ನಮಸ್ಕಾರ, ಗೋಪಾಲ್ ಅಂದ್ಬಿಟ್ಟು ಜೆ ಡಿ ಎಸ್ ಮುಖಂಡರು.
ನಾನು ಹೇಳಿ ಹೇಳಿ ಗೋಪಾಲ್.
ನೀವು ಈ ನಾಡಿನಲ್ಲಿ ಹುಟ್ಟಿದ್ದೀರಾ.
ಹೌದು,
ಕಾವೇರಿ ಏನು ಜಲವಂತ ಸಮಸ್ಯೆ ಬಂದಾಗ ಮಂಡ್ಯ ನಾಡ ಇರ್ಬೋದು, ಕೊಡಗು ಇರ್ಬೋದು, ಆದರೆ ನೀವು ಯಾವುದೇ ಹೋರಾಟದಲ್ಲಿ ಇದುವರೆಗೂ ಭಾಗವಹಿಸಿರೋದು ನಾನು ಕಣ್ಣಿಗೆ ಕಂಡಿಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟದ ಒಂದು ಇದಿಟ್ಕೊಂಡಿದ್ರೆ ನಮ್ಮ ರೈತರ ಜೊತೆಯಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಳ್ತೀನಿ.
ಎರಡು ನಿಮಿಷ ಕಾವೇರಿ ಬಗ್ಗೆ ಮಾತಾಡೋಣ.
ಅದು ಆಮೇಲೆ ನೀವು ನಮ್ಮ ನಾಡಿನ ಪರ ಇದ್ದೀರಾ, ತಮಿಳ್ನಾಡಿನ ಪರ ಇದ್ದೀರಾ ಅಂತ.
ಅಲ್ಲ, ಒಂದು ಒಂದು ನಿಮಿಷ, ಒಂದು
ನಾನು ಮನುಷ್ಯರ ಪರ ಇದ್ದೀನಿ. ನೋಡಿ, ಕಾವೇರಿ ನೀವು ಅರ್ಥ ಮಾಡ್ಕೊಂಡಿಲ್ಲ. ಕಾವೇರಿ ಗಂಗೆಯಷ್ಟು ದೊಡ್ಡ ನದಿ ಅಲ್ಲ. ಕಾವೇರಿ ಮರ್ಕರಿಂದ ಹರಿದು ಹಿಂಗೆ ಹೋಗುತ್ತೆ. ನದಿಗೆ ಜಾತಿ ಭಾಷೆ ಗೊತ್ತಿಲ್ಲ, ಅದು ಹರಿಯುತ್ತದು. ಇಡೀ ನಾಗರಿಕತೆ ನದಿ ತಿರುಗಿ ಬಂದಿರೋರು. ನಮ್ಮ ಕಾವೇರಿ ಬಗ್ಗೆ ನಾವು ಎಷ್ಟು ಮಾತಾಡ್ತೀವಲ್ಲ, ಅಣೆಕಟ್ಟು ಕಟ್ಟಿದ್ರು ಮೈಸೂರಿನಲ್ಲಿ ಎಷ್ಟು ನೂರು ವರ್ಷ, ಎಷ್ಟು ಎಷ್ಟು ದಶಕಗಳ ಹಿಂದೆ ಕಟ್ಟಿದಾಗ ಕಾವೇರಿ ನೀರು ಏನಕ್ಕಿತ್ತು? ರೈತರಿಗೆ ನೀರಿಗಿತ್ತು. ಬೆಂಗಳೂರು ಕುಡಿಯೋಕ್ಕೆ ನೀರಿರಲಿಲ್ಲ ಅದು ಅಲ್ವೇ? ಅವಾಗ ಕರೆಕ್ಟಾಗಿತ್ತು. ಈಗ ಅಲ್ಲಿಂದ ಇಲ್ಲಿ ತನಕ ಎಷ್ಟು ಪಟ್ಟಣಗಳಾಗಿದೆ? ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಜನಸಂಖ್ಯೆ ಎಷ್ಟಾಗಿದೆ? ಎಲ್ರಿಗೂ ಕುಡಿಯೋಕ್ಕೆ ಕಾವೇರಿ ನೀರೇ ಬೇಕು, ಮನೆ ಕಟ್ಟಕ್ಕೆ ಕಾವೇರಿ ನೀರೇ ಬೇಕು. ಅಲ್ಲಿ ಮರಳನ್ನ ನಾವು ಉಳಿಸ್ತಾ ಇಲ್ಲ. ಎಲ್ಲ ಸರ್ಕಾರಗಳು ಕೂತ್ಕೊಂಡು ರೆಸಾರ್ಟ್ಗಳು ಮಾಡಿಬಿಟ್ಟಿವೆ. ಅಲ್ಲೆಲ್ಲೋ ಕಾಫಿ ಬೆಲೆ ಜಾಸ್ತಿ ಆದರೆ ಮಡಿಕೇರಿನಲ್ಲಿ ಕಡಿತಾರೆ ಮರಗಳನ್ನ, ವಿಷಾಣುಗಳು ಹಾಕ್ತಾರೆ. ಕಾವೇರಿನ ಎಲ್ಲೂ ಉಳಿಸ್ಕೊಳ್ತಿದ್ದೀವಿ ನಾವು? ಕಾವೇರಿಗೂ ಬಂದ ತಕ್ಷಣ ಇಲ್ಲಿಂದ ಬಸ್ ಹೋಗ್ತಾನೆ, ಅವನಿಗೆ ಕನ್ನಡ ಬೋರ್ಡ್ ಹಾಕಿದ್ರೆ ಅವನು ಹೊಡಿತಾನೆ, ಅಲ್ಲಿಂದ ಬಂದರೆ ತಮಿಳ್ ಬೋರ್ಡ್ ಹೊಡಿತಾನೆ. ಈ ನಾಯಕರ ಮನೆಯವರ ಬೋರ್ಡ್ಗಳು ಕಾರ್ಗಳು ಹೊಡೆದೋಗಿರೋದು ನೋಡಿದ್ದೀರಾ ನೀವು? ಬೇಸಿಗೆಯಲ್ಲಿ ಮಾತ್ರ ಯಾಕೆ ಇದು ಸಮಸ್ಯೆಗೆ ಪರಿಹಾರ ಇಲ್ವ? ಯಾವುದೇ ಸರ್ಕಾರ ಇರಲಿ, ಇಷ್ಟು ವರ್ಷ ಮಾಡೋಕ್ಕೆ ಪರಿಸರ ಕಂಡ್ಕೊಳ್ಳೋಕೆ ಆಗಿಲ್ವ ಅವ್ರಿಗೆ? ನೀವು ಹಿಂಗೆ ಮಾಡ್ತಾ ಹೋದರೆ ಕಾವೇರಿನ ಕೊಂದ್ಬಿಟ್ಟಿದ್ದೀರಾ. ತಾಯಿ ಅದು ಕಾವೇರಿನೇ ಇರಲ್ಲ ಸ್ವಾಮಿ. ಶ್ರೀರಂಗಪಟ್ಟಣ ಹತ್ರ ಬನ್ನಿ, ಮರಳಿ ಎಳೆದು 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 ಕೆಂಪು ಮಣ್ಣು ಸೇರಿಕೊಂಡು ಕೊಳಚೆ ಆಗ್ತಾಯಿದೆ. ನಾವು ಅದ್ರ ಬಗ್ಗೆ ಮಾತಾಡಲ್ಲ. ಈ ಬಿಸಿಲುಗಾಲ ಬಂದ ತಕ್ಷಣ ನೀರಿಲ್ಲ ಅಂದ ತಕ್ಷಣ ಸಮಸ್ಯೆಗೆ ನಾನು ನೀವು ಹೋರಾಡಬೇಕು ಅಂತಲ್ಲ. ನಾವು ನೀವು ಹೋರಾಡೋ ಕೆಲಸ ಅಲ್ಲ ಅದು. ಸರ್ಕಾರಗಳು ಕೂತ್ಕೊಂಡು ಮಾಡ್ಬೇಕು. ಯಾಕೆ ಮಾಡ್ತಿಲ್ಲ ಅಂತ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ನಾವು? ಅದಕ್ಕೆ ಯಾಕೆ ಕನ್ನಡ ತಮಿಳು ಯಾಕೆ ಜಗಳ ಹುಟ್ಕೋಬೇಕು? ಆ ಕಡೆಯವನ್ನ ಈ ಕಡೆಯವನ್ನ ಯಾಕೆ ಹುಟ್ಕೋಬೇಕು? ರೈತರ ಸಮಸ್ಯೆ ಮಾತಾಡ್ತಾ ಇದ್ದೀರಿ. ಎಷ್ಟು ಕಬ್ಬು ಬೆಳೀತಿದ್ದಾರೆ, ಎಷ್ಟು ನೀರು ಬೇಕು ಅದಕ್ಕೆ, ಎಷ್ಟು ಅಕ್ಕಿ ಬೆಳೀತಿದ್ದಾರೆ? ಯಾಕೆ ಸರ್ಕಾರಗಳು ಕೂತ್ಕೊಂಡು ಕಬ್ಬು ಜಾಸ್ತಿ ಬೆಳಿಬೇಡಿ, ನವಣೆಗಳು ಬೆಳೀರಿ, ಅಷ್ಟು ಮಾಡಬೇಡಿ, ಅಷ್ಟು ಶುಗರ್ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ನೀರಿರಲ್ಲ ಅಂತ ಯಾಕೆ ಹೇಳ್ತಿಲ್ಲ? ಅವ್ರಿಗೆ ಇನ್ನೊಂದು ಯಾಕೆ ಏನು ಕೊಡ್ತಾ ಇಲ್ಲ ಪರ್ಯಾಯವಾಗಿ?
ನೋ Prakash Rai ಅವರ, ನಾನು ಅಲ್ಲ, ಅವ್ರ ಪ್ರಶ್ನೆ ಹೆಂಗಿತ್ತು ಅಂದರೆ,
ನಾವು ಒಂದು ನಿಮಿಷ, ಇದು ದೊಡ್ಡ ಜ್ವಲಂತ ಸಮಸ್ಯೆ. ನೀವು ಕಣ್ ಕುಂತ್ಕೊಂಡು ಆ ಕಡೆ ನಾ ಕಬಡ್ಡಿ ಮ್ಯಾಚ್ ನೋಡೋಕೆ ಬಂದಿಲ್ಲ, ಕನ್ನಡದವನ ತಮಿಳ್ನವನ ಹಂಗೆ ಹೇಳೋಕ್ಕಾಗಲ್ಲ ಸ್ವಾಮಿ. ಅದು ನಾವು ಪಕ್ವವಾಗಿ ಸ್ವಲ್ಪ ಯೋಚನೆ ಮಾಡಬೇಕು ಈ ಸಮಸ್ಯೆಗಳ ಬಗ್ಗೆ. ಇಲ್ಲದ್ರೆ ಇವ್ರು ಆಟ ಆಡ್ತಾನೆ ಇರ್ತಾರೆ, ನಾನು ನೀವು ಜಗಳ ಆಡ್ತಾ ಇರ್ತೀವಿ. ನೀನು ಆ ಕಡೆನೇ ಈ ಕಡೆನೇ ಹೇಳಪ್ಪ ಅಂತೀರಿ. ಹಂಗ ಇದನ್ನು I P L cricket match ಆಯಿತು ಅಲ್ಲ ಸ್ವಾಮಿ.
ನೋ ಇದೆಲ್ಲವನ್ನೂ ಕೇಳಿಸಿಕೊಂಡ ನಂತರ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗಿರೋ ಒಂದು ವಿಷಯ, ಈ ಕಡೆ ಒಂದು ರಾಜ್ಯ ಇದೆ, ಆ ಕಡೆ ಒಂದು ರಾಜ್ಯ ಇದೆ, ಈ ಕಡೆ ಒಂದು ಸರ್ಕಾರ ಇದೆ, ಆ ಕಡೆ ಒಂದು ಸರ್ಕಾರ ಇದೆ, ಈ ಕಡೆ ಒಂದು ಸರ್ಕಾರ.
ಮನುಷ್ಯರಿದ್ದಾರೆ ಎರಡೂ ಕಡೆ, ಎರಡೂ ಕಡೆ.
ಸರ್, ಮನುಷ್ಯರಿದ್ದಾರೆ, ಮಾತಾಡೋಕ್ಕೆ ಚಂದ ಸರ್ ಅದು. Finally it's a practical problem ಇರೋದು.
ಅದು ಕರೆಕ್ಟಾಗಿ ಬೇಸಿಗೆ ಆದರೆ ಯಾಕೆ ಶುರು ಆಗುತ್ತೆ?
ಅಲ್ಲ ಅಲ್ಲ ನಾನು ನಾನು ನಿಮ್ಮ ಸಮಸ್ಯೆಗೆ ಬರ್ತೀನಿ ನಾನು ನಿಮ್ಮ ಸಮಸ್ಯೆಗೆ ಬರ್ತೀನಿ. ಹಿಂದಿನ ಐದು ವರ್ಷ ಕಾವೇರಿದು ಏನೂ ಸಮಸ್ಯೆ ಆಗಲಿಲ್ಲ. ಕಳೆದ ಸಲ ನಾನ್ನೂರು ಟಿ ಎಮ್ ಸಿ ಜಾಸ್ತಿ ಬಿಟ್ಟಿದ್ದೀವಿ, ಮಳೆ ಜಾಸ್ತಿ ಆಗಿತ್ತು ಅಷ್ಟೇ. ಈ ಸಲ ಯಾಕೆ ಸಮಸ್ಯೆ ಆಗ್ತಾ ಇದೆ ಅಂದರೆ, ನಿಮ್ಮ ವಿಷಯಕ್ಕೆ ಬರ್ತೀನಿ ನಾನು. ಒಂದು ಲಕ್ಷ ಎಂಬತ್ತು ಸಾವಿರ ಹೆಕ್ಟೇರ್ ಭತ್ತ ಬೆಳೆಯೋ ಬೆಳಿಬಹುದು ಅನ್ನುವ ಸನ್ನಿವೇಶ ತಮಿಳುನಾಡಿನಲ್ಲಿದೆ. ಮೂರು ಲಕ್ಷ ಹೆಕ್ಟೇರ್ ಭತ್ತ ಬೆಳ್ಕೊಂಡು ಕೂತ್ಕೊಂಡಿದ್ದಾರೆ, ನೀರು ಬಿಡಿ ನಮಗೆ ಅಂತ. ಅಲ್ಲಿಗೆ ಕನ್ವಿನ್ಸ್ ಅವ್ರನ್ನೂ ಮಾಡಬೇಕು, ನೀವ್ಯಾಕೆ ಜಾಸ್ತಿ ಭತ್ತ ಬೆಳೆದಿದ್ದೀರಿ ಅಂತ ಕೇಳಬೇಕು.
ಹೌದು, ಅದು ಯಾರು ಮಾಡಬೇಕು? ನಾವು ಆರಿಸಿದ ಪ್ರತಿನಿಧಿಗಳು ಮಾಡಬೇಕು ಅಲ್ವೇ?
ಓಕೆ,
ಇಲ್ಲಿ ಆ ಸಂಸದರನ್ನ ಏನು ಮಾಡಿದೆ ಅವಾಗ ಮಾಡಬೇಕು. ಪ್ರತಿ ಸಲ ಆರಿಸದೆ ಅವ್ರು ಮಾಡ್ತಾ ಇಲ್ಲ. ನಾನು ನೀವು ಜಗಳ ಆಡ್ಕೊಂಡು ಕುಂತಿದ್ದೀವಿ.
ನೀವು
ನಾನು ಹೇಳೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತಾ? ದಯವಿಟ್ಟು ಹೇಳಿ ನನಗೆ. ನೋಡಿ, ಒಂದು ನದಿ ಇದೆಯಲ್ಲ, ಅದು ಒಂದು ನಿಮಿಷ ಒಂದು ನಿಮಿಷ ನದಿ ಅನ್ನೋ ತಾಯಿ ಇದ್ದಾಳಲ್ಲ, ಒಂದು ಕಡೆ ಹುಟ್ಟುತ್ತಾಳೆ.
ನೀವು ಹೇಳ ನೋ ಓಕೆ ಓಕೆ ಓಕೆ
ಹುಟ್ಟಿದಾಗ ಸಣ್ಣದಾಗಿರ್ತಾಳೆ, ಹೋಗ್ತಾ ಹೋಗ್ತಾ ಬೆಳೀತಾ ಹೋಗ್ತಾಳೆ. ಆಯಾ ಕಾಲಾನುಕಾಲಗಳಲ್ಲಿ ಜನ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಇದಾದ್ಮೇಲೆ ಈ ನದಿ ನೀರು ಸಮುದ್ರಕ್ಕೂ ಹೋಗ್ಬೇಕು. ಅಲ್ಲೊಂದು ಮತ್ಸ್ಯ ಪ್ರಪಂಚ ಇದೆ. ನದಿಗಳು ಮತ್ತು ಸಮುದ್ರ ಸೇರೋ ಕಡೆ ಅದೊಂದು ಮತ್ಸ್ಯ ಪ್ರಪಂಚ ಇರುತ್ತೆ. ನೀವು ಇದನ್ನು ನಿಲ್ಲಿಸ್ಬಿಟ್ರೆ ಅದು ಸತ್ತೋಗುತ್ತೆ. ಅದನ್ನು ನಂಬ್ಕೊಂಡ್ರು ಮೀನುಗಾರರು ಏನಾಗಬೇಕು? ಇದಕ್ಕೆ ಯೋಚನೆ ಮಾಡಬೇಕು. ಇದ್ರ ಬಗ್ಗೆ ಗೊತ್ತಿರೋರು, ಪ್ರಕೃತಿ ಬಗ್ಗೆ ಗೊತ್ತಿರೋರು, ವೈಪರೀತ್ಯಗಳ ಬಗ್ಗೆ ಗೊತ್ತಿರೋರು ಯೋಚನೆ ಮಾಡಬೇಕು. ನಾನು ನೀವು ಕೂತ್ಕೊಂಡು ನೀನು ಆ ಕಡೆನ ಈ ಕಡೆನ, ನೀನು ಒಳ್ಳೆಯವನ ಕೆಟ್ಟವನ, ಕ್ರಿಕೆಟ್ ಮ್ಯಾಚ್ ಏನ್ರಿ?
ನಾನು ಪ್ರಕಾಶ್ ರಾಜ್ ಅವರೇ, ನೀವು ಕಾಶ್ಮೀರದಿಂದ ನೋ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಹುಲ್ಲು ಕಡ್ಡಿ ಅಲ್ಲಾಡಿದ್ರು ನಿಮ್ದು ಅಭಿಪ್ರಾಯ ಇರುತ್ತೆ.
ನೋಡಿ, ನಾನು ಪ್ರಬುದ್ಧವಾಗೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಕಾವೇರಿ ವಿಷಯದಲ್ಲಿ ಎಕ್ಸ್ಪರ್ಟ್ಸ್ ಮಾತಾಡಲಿ ಅಂತೀರಿ ನೀವು, ಕಾವೇರಿ ವಿಷಯದಲ್ಲಿ ಎಕ್ಸ್ಪರ್ಟ್ಸ್ ಮಾತಾಡಲಿ ಅಂತೀರಿ.
ಅದು ಅದನ್ನ ಹೇಳ್ತಾ ಇದ್ದೀನಲ್ಲ ಅಲ್ರಿ, ನಾನು ಹೇಳ್ತಾ ಇದ್ದೀನಲ್ರಿ ಅದನ್ನು.
ಹುಲ್ಲು ಕಡ್ಡಿ ಅಲ್ಲಾಡಿದ್ರು ನಿಮ್ದು ಅಭಿಪ್ರಾಯ ಇದೆ.
ಹೌದು, ಇದಕ್ಕೆ ಅಭಿಪ್ರಾಯ ಹೇಳಿದ್ನೋ ಇಲ್ವೋ ನಿಮಗೆ? ಅದನ್ನ ನಿಮಗೆ ಇಷ್ಟ ಆಗೋ ಥರ ಅಭಿಪ್ರಾಯ ಕೊಡೋಕ್ಕಾಗಲ್ಲ ಸ್ವಾಮಿ.
ನೋ, ನನ್ ನನಗಿಷ್ಟ ಆಗೋ ಥರದ ಅಭಿಪ್ರಾಯ ಅಲ್ಲ.
ನನ್ನ ಅಭಿಪ್ರಾಯ ಇದು, ನೀವು ಹಿಂಗೆ ಜಗಳ ಆಡ್ಕೊಂಡು ಅವ್ರನ್ನ ಇವ್ರ ಸಮಸ್ಯೆ ಬಗೆಹರಿದ್ರೆ ನಮ್ಗೆ ನಾಳೆ ಜಗಳ ಆಡೋಕ್ಕೆ ಕುಡಿಯೋಕ್ಕೆ ನೀರಿರಲ್ಲ. ಏನು ಮಾಡೋಣ? ಆ ನದಿನ, ಆ ತಾಯಿನ ಸಾಯಿಸ್ಬಿಡ್ತೀವಿ ನಾವು. ಆ ಸ ನನಗೆ ಕಾಣಿಸ್ತಾ ಇದೆ ಆ ಸಾವು.
ಈಗ
ವೃಷಭಾವತಿ ನದಿ ಗೊತ್ತೇನ್ರಿ? ಯಾರು ರೀ ಕೊಂದಿರೋದು? ನಾವೇ ತಾನೇ ರೀ. ನಮ್ಮ ಮನೆಗಳಲ್ಲಿ ನೀವು ಬಾತ್ರೂಮ್ಗಳಿಗೆ ಹೋದರೆ ಎಂಟು ಶಾಂಪು, ಐದು ಸೋಪು, ಅಷ್ಟು ಅದರೊಳಗೆ ಹಾಕ್ಬೇಕು ನಾವು. ನಾವೇನು ಮಾಡ್ತಾಯಿದ್ದೀವಿ? ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡ್ಬೇಕಲ್ವನ್ರಿ ಅದನ್ನು. ಇಲ್ಲಿ ಕೂತ್ಕೊಂಡು ನೀವು ನಿಮ್ಗೆ ಇಷ್ಟ ನಾ ಈ ಕಡೆನ ಆ ಕಡೆನ, ಕನ್ನಡದವನ ತಮಿಳ್ನಾಡವನ ಹೇಳಿ ಅಂದ್ಬಿಟ್ರೆ ಹೇಳೋದ್ರಿಂದ ಆಗೋಯ್ತದ? ಹಂಗಲ್ಲ, ಹಂಗಲ್ಲ ರೀ. ಇದು ನನ್ನ ಸಮಸ್ಯೆ, ಇಷ್ಟು ಆಳವಾಗಿ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅಭಿಪ್ರಾಯ ಹೇಳ್ತಿಲ್ಲ ಅಂದರೆ ಹೆಂಗೆ? ಮತ್ತು ನೀವು ಅದನ್ನೇ ಕೂತ್ಕೊಂಡ್ರೆ ಹೆಂಗದು? ದಿಸ್ ನನ್ನ ಅಭಿಪ್ರಾಯ.
ನೀವು ಬಿ ಜೆ ಪಿ ನೀವು ನೀವು ಬಿ ಜೆ ಪಿ ಪರನ ಕಾಂಗ್ರೆಸ್ ಪರನ ಪಕ್ಕ ಅಭಿಪ್ರಾಯ ಇದೆ ನಿಮಗೆ.
ಎರಡೂ ಪರ ಅಲ್ಲ ನಾನು.
ನೀವು ನೀವು ಭಾಷೆ ಅಂತ ಬಂದರೆ ನೀವು ಹಿಂದಿ ವಿರುದ್ಧನ ಹಿಂದಿ ಪರನ ಪಕ್ಕ ಅಭಿಪ್ರಾಯ ಇದೆ, ಪಕ್ಕ ಅಭಿಪ್ರಾಯ ಇದೆ.
ಯಾಕೆ ಅಂತ ಕಾರಣ ಇದೆ, ಅಭಿಪ್ರಾಯ ಅಲ್ಲ, ಕಾರಣ ಇದೆ. ಅದನ್ನು ಕೇಳಿ, ಆ ಪ್ರಶ್ನೆ ಹೇಳಿ. ಹಿಂದಿ ವಿರುದ್ಧ ಯಾಕೆ ಅಂತ ಕೇಳಿ ಹೇಳ್ತೀನಿ, ಬಿ ಜೆ ಪಿ ವಿರುದ್ಧ ಯಾಕೆ ಅಂತ ಕೇಳಿ ಹೇಳ್ತೀನಿ.
ಯಾಕೆ ಯಾಕೆ
ಅದನ್ನು ಕೇಳಿದ್ರೆ ಸುಮ್ಮನೆ ನೀವೇ ಡಿಸೈಡ್ ಮಾಡಬೇಡಿ.
ನೋ ನೋ ನಿಮ್ಮ ನಿಲುವುಗಳು ಸ್ಪಷ್ಟ ಇದ್ದಾವೆ ಸರ್.
ಯಾಕಂದರೆ ಹಾಂ.